ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತೇನೋ Ballari ಜಿಲ್ಲಾ ಕಚೇರಿ ಮುಂದೆ ಈ ತರ ಪೌರ ಕಾರ್ಮಿಕರು, Ballari ಯ ಮಹಾನಗರ ಪೌರ ಕಾರ್ಮಿಕರು ಚರಂಡಿಯಲ್ಲಿ ನೀರು ತೆಗೆಯೋದು ಮತ್ತು ಹೂಳನ್ನು ತೆಗೆಯುವಂತ ಕೆಲಸಗಳನ್ನು ಮಾಡ್ತಿದ್ದಾರೆ. ಯಾಕಂದ್ರೆ ಯಾವುದೇ ಒಂದು ಏಜೆನ್ಸಿ, ಒಂದು ಕಾಂಟ್ರಾಕ್ಟ್ ಪೌರ ಕಾರ್ಮಿಕರಿಗೆ ಸೇಫ್ಟಿ ಝೋನ್ ಅಂತಂದೇಳಿ ಏನೋ ಮಾಡಿದ್ದಾರೆ. ಕೈಗೆ ಗ್ಲೌಸ್ ಹಾಕೊಳ್ಳೋದು, ಮಾಸ್ಕ್ ಹಾಕೊಳ್ಳೋದು, ಕಾಲಿಗೆ ದೊಡ್ಡ ಬೂಟ್ ಹಾಕೊಳ್ಳೋದು. ಯಾಕಂದ್ರೆ ಕ್ರಿಮಿಕೀಟಗಳು ಮತ್ತೆ ಗಾಜುಗಳು, ಚೂರುಗಳು ಏನು ಚುಚ್ಚಿ ಅವರ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರಬಾರ್ದಂತ ಸರ್ಕಾರದ ಆದೇಶ ಇದ್ರೂ ಕೂಡ ಈ ಸರ್ಕಾರದ ಆದೇಶವನ್ನು ಸಂಪೂರ್ಣವಾಗಿ ಮಹಾನಗರ ಪಾಲಿಕೆ ಅದನ್ನು ವಿಫಲವಾಗಿಸಿದೆ. ಅದು ಮತ್ತು Ballari ಯ ಕೇಂದ್ರ ಬಿಂದು ಮತ್ತು DC ಕಚೇರಿ ಮುಂದೆನೆ ಈ ತರ ಪೌರ ಕಾರ್ಮಿಕರ ರಕ್ಷಣೆ ಇಲ್ದಂಗೆ ಈ ತರ ಚರಂಡಿಯಲ್ಲಿ ಇಳಿದು ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ, ಮೊದಲ ಕಾಲದಾಗ ಮಲ ಹೊರುವ ಪದ್ಧತಿ ಅಂತಂದೇಳಿ ಒಂದು ಪದ್ಧತಿ ಇತ್ತು. ಆ ಪದ್ಧತಿ ಕೂಡ Ballari ಯಲ್ಲಿ ನಾವು ಇವತ್ತು ಸಂಪೂರ್ಣವಾಗಿ ಕಣ್ಣಾರ ನೋಡಬಹುದು. ಯಾಕಪ್ಪ ಅಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ಹಿಂಗಾದ್ರೆ ಇಲ್ಲೇನ ಏರಿಯಾಗಳಲ್ಲಿ, ವಾರ್ಡ್ಗಳಲ್ಲಿ ಇಂಥ ಪೌರ ಕಾರ್ಮಿಕರಿಗೆ ಎಲ್ಲಿ ಸೇಫ್ಟಿ ಇದೆ? ಅದಕ್ಕೋಸ್ಕರ ಮಹಾನಗರ ಪಾಲಿಕೆಗೆ ಜಿಲ್ಲಾಡಳಿತ ವಿಶೇಷವಾಗಿ ಒಂದು ಸಭೆ ಕರೆದು ಪೌರ ಕಾರ್ಮಿಕರನ್ನು ಈ ತರ ಮಾಡಬೇಕು, ಈ ತರ ಇಲ್ಲಂತ. ಯಾಕಂದ್ರೆ ಇವಾಗ ಮತ್ತೆ ಮುಂಗಾರು ಮಳೆಗಾಲ ಸ್ಟಾರ್ಟ್ ಆಗಿದೆ. ಚರಂಡಿಗಳಲ್ಲಿ ನೀರು ನಿಂತಂಬೋದು, ರೋಡ್ಗಳಲ್ಲಿ ನೀರು ನಿಂತಂಬೋದು ಬಹು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬರ್ತಕ್ಕಂಥದ್ದು ಆಗ್ತಾ ಇದೆ. ಅದಕ್ಕೋಸ್ಕರ ಮಹಾನಗರ ಪಾಲಿಕೆ ಇದೊಂದು ವಿಶೇಷ ಸಮಿತಿಯನ್ನು ರಚನೆ ಮಾಡಿ ಪೌರ ಕಾರ್ಮಿಕರಿಗೆ ಏನು ಸೇಫ್ಟಿ ಬರ್ತಾವೆ, ಕೈ ಹಾಕ್ಯಂಬಕ್ಕ ಬ್ಲೌಸು ಮತ್ತೆ ಮಖಕ್ಕೆ ಹಾಕ್ಯಂಬಕ್ಕ ಮಾಸ್ಕು ಮತ್ತೆ ಕಾಲಿ ಹಾಕ್ಯಂಬಕ್ಕ ಬೂಟನ್ನು ವ್ಯವಸ್ಥೆ ಮಾಡಿಕೊಟ್ರೆ ಪೌರ ಕಾರ್ಮಿಕರಿಗೆ ಒಳ್ಳೇದಾಗ್ತಾ, ಅವರ ಆರೋಗ್ಯವಾದ ಆ ಪರಿಣಾಮ ಯಾವ್ದು ಬೇರೆ ಆಗಲ್ಲ. ಯಾಕಂದ್ರೆ ಅವ್ರ ನಂಬಿ ಕುಟುಂಬ ಇರ್ತತೆ, ಅವ್ರನ್ನ ನಂಬಿ ವಿಶೇಷವಾಗಿ ನಮ್ಮ Ballari ನಗರ ಜನತೆ ಸಂಪೂರ್ಣವಾಗಿ ನಿಶ್ಚಿಂತೆಯಿಂದ ಇರ್ತದೆ. ಯಾಕಂದ್ರೆ ಸೊಳ್ಳೆ ಕಾಟ ಅವೆಲ್ಲ ತಡೆಗಟ್ಟಬೇಕಂದ್ರೆ ಚರಂಡಿಗಳನ್ನು ಕ್ಲೀನ್ ಮಾಡೋದು, ಮತ್ತೆ ಆಮೇಲೆ ಒಳ ಚರಂಡಿಯನ್ನು ಇದು ಮಾಡೋದು, ಕೆಲವೊಂದೆಲ್ಲ ಕ್ಲೀನ್ ಮಾಡೋದೆಲ್ಲ ಮಹಾನಗರ ಪಾಲಿಕೆಯರು. ಅದಕ್ಕೆಲ್ಲ ಅವರ ಆರೋಗ್ಯ ಮೇಲೆ ಯಾವುದೇ ರೀತಿಯಲ್ಲಿ ಪರಿಣಾಮ ಬೀರ್ಲಾರ್ದನೆ ಮಹಾನಗರ ಪಾಲಿಕೆ ಅವ್ರಿಗೆ ಏನು ಸೇಫ್ಟಿ ಬಂದೈತೆ ಏಜೆನ್ಸಿ ಕಡೆಯಿಂದ ಅದನ್ನು ಸಂಪೂರ್ಣವಾಗಿ ಅವರಿಗೆ ಗುಣಮಟ್ಟದ ಸೇಫ್ಟಿಯನ್ನು ನೀಡಿ ಅವರ ಆರೋಗ್ಯವನ್ನು ಕಾಪಾಡಿಕೊಂಡು ಮತ್ತು Ballari ಯ ಸ್ವಚ್ಛತೆಯನ್ನು ಕಾಪಾಡ್ಬೇಕಂತಂದೇಳಿ ನಾನು ಹೇಳ್ತೀನಿ.
ಇವತ್ತಿನ ದಿನ ಏನಾಯ್ತು ಸರ್, DC office ಮುಂದೆ ಇವತ್ತು ನೋಡಿದ ತಕ್ಷಣ ನಮ್ಗೆ ಏನು ಅನ್ಸ್ತದೆ, ಅದೆಲ್ಲ ವಿದೌಟ್ ಸೇಫ್ಟಿ ಇಲ್ದಂಗೆ ಪೌರ ಕಾರ್ಮಿಕರು ಏನೋ ಕ್ಲೀನ್ ಅದೇನೋ ಸ್ವಚ್ಛತೆ ಕಾರ್ಯಕ್ರಮ ಕೈಗೊಂಡ್ರೆ ಅವರಿಗೆ ಒಂದು ಏನೇ ಮಹಾನಗರ ಪಾಲಿಕೆ ಆಗಲಿ ಯಾವುದೇ ಆಗಿರಲಿ ಒಂದು ಸೇಫ್ಟಿ ಅಂಬೋದು ಮೊದಲಿಂದ ಅಳವಡಿಸಿರ್ತಾರೆ. ಏಜೆನ್ಸಿ ಏನು ಅವ್ರು ಏನು ಕೊಟ್ಟಾರೋ ಗೊತ್ತಿಲ್ಲ, ಬಟ್ ಅವ್ರು ವಿತೌಟ್ ಏನು ಸೇಫ್ಟಿ ಇಲ್ದಂಗೆ ಕ್ಲೀನ್ ಮಾಡೋದಾಗಿರ್ಬೋದು, ಒಳಗಿಳಿದು ಇದು ಮಾಡೋದಾಗಿರ್ಬೋದು, ಆ ಥರ ಮಾಡಾಕತ್ರ ಅವ್ರಿಗೇನು ಸೇಫ್ಟಿ ಒದಗಿಸ್ತಾರ ಇಲ್ಲ ಅಂತೇಳಿ ನಮಗಂತೂ ಒಂದು ಗೊತ್ತಾಗ್ತಿಲ್ಲ. ಏಜೆನ್ಸಿಯವ್ರು ಯಾರು ಅದಾರ ಏನಿಲ್ಲ, ಜಿಲ್ಲಾಡಳಿತ ಆಗಿರ್ಬೋದು, ಮಹಾನಗರ ಪಾಲಿಕೆ ಸೂಕ್ತ ಅವ್ರು ನೋಡ್ಕೊಂಡು ಅವ್ರಿಗೆ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊಂಡೆ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.